ಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ ಐದು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರಂದು ರೈತರ ಕಬ್ಬಿಗೆ ಬೆಲೆಯ ನಿಗದಿಗಾಗಿ ಅಫ್ಜಲ್ಪುರ ತಾಲೂಕಿನ ಅಂಬೇಡ್ಕರ್ ಸರ್ಕಲ್ದಲ್ಲಿ ರೈತರ ಕಬ್ಬಿನ ಬೆಲೆ ನಿಗದಿಗಾಗಿ ಸ್ವಾಭಿಮಾನಿ ಕಬ್ಬು ಬೆಳೆಗಾರರ ಅನಿರ್ದಿಷ್ಟ ಮುಷ್ಕರ. ಅಂದ್ರೆ ಒಂದಿನ ಬಂದು ಮನವಿ ಪತ್ರ ಕೊಟ್ಟು ಹೋಗೋದ್ರಿಂದ ಯಾವುದೇ ಕೆಲಸ ಆಗಲ್ಲ ಅಂತ ಮನಗಂಡು ನಮ್ಮ ತಾಲೂಕಿನ ಎಲ್ಲ ಪ್ರಗತಿಪರ ರೈತರು, ಇದರಲ್ಲಿ ಯಾವುದೇ ಹೋರಾಟಗಾರರು ಎಲ್ಲರೂ ಸಹಕಾರ ನಮ್ಗದ. ಆದ್ರೆ ರೈತರ ಮುಂಚೂಣಿಯಲ್ಲಿ ಮತ್ತು ಈ ಬೇಡಿಕೆಯನ್ನು ನೂರಕ್ಕೂ ನೂರು ಪಡೆದೇ ಪಡಿಬೇಕೆನ್ನುವ ಹಠದಿಂದ ಬೆಳಗಾವಿ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ರೈತ ಹೋರಾಟವನ್ನು ಮನಗಂಡು ನಮ್ಮ ತಾಲೂಕಿನಲ್ಲಿ ಅತಿ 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 ಈ ಬೆಳಗಾವಿ ತಾಲೂಕಿನ ಮೀರಿಸುವಂತೆ ಎಲ್ಲ ರೈತರು ಸ್ವ ಇಚ್ಛೆಯಿಂದ ನಮಗೆ ಸಾ ಬೆಂಬಲ ನೀಡಿ ರೈತರ ಕಬ್ಬಿಗೆ ಒಂದು ಒಳ್ಳೆಯ ಬೆಲೆಯನ್ನು ನಿಗದಿಪಡಿಸುವುದಕ್ಕಾಗಿ ಮೂರು ಸಾವಿರ ಐದುನೂರು ರೂಪಾಯಿ ನಮ್ಮ ಬೇಡಿಕೆ ಇದೆ. ಅದಕ್ಕೆ ಪ್ರತಿಯೊಬ್ಬರು ರೈತರು ಬಂದ್ರೆ ಈ ಬೇಡಿಕೆಯನ್ನು ಈಡೇರಲಿಕ್ಕೆ ಸಾಧ್ಯ ಅದ. ನಾವು ಸರ್ಕಾರದ ಮೇಲೆ ಮತ್ತು ನಮ್ಮ ಶಾಸಕರ ಮೇಲೆ ಮತ್ತು ನಮ್ಮ ಜಿಲ್ಲಾಧಿಕಾರಿಗಳ ಮೇಲೆ, ತಾಲೂಕಿನ ತಹಸೀಲ್ದಾರರ ಮೇಲೆ ಒತ್ತಡದ ಮುಖಾಂತರ ಫ್ಯಾಕ್ಟರಿಯವರ ಕಡೆಯಿಂದ ರೇಟ್ ಪಡೆದೇ ಪಡೆಯುತ್ತೀವಿ ಎಂಬ ಛಲ ಛಲದಿಂದ ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ತಾಲೂಕಿನ ಎಲ್ಲ ಮಠಾಧೀಶರು ಆದಿಯಾಗಿ ಎಲ್ಲ ಹಿರಿಯರ ಮುಖಾಂತರ ಒಂದು ಒಳ್ಳೆಯ ಹೋರಾಟಕ್ಕೆ ತಮ್ಮೆಲ್ಲರ ಅವಶ್ಯಕತೆ ಇದೆ. ತಾವ್ಯಾರು ನಮ್ಗೆ ನಮಗೇನು ಸಂಬಂಧ ಇಲ್ಲ ಅಂತ ಹೇಳಿ ಮನೆಯಲ್ಲಿ ಕುಂದರ್ಲಾರ್ದೇನೆ ಪ್ರತಿಯೊಬ್ಬರು ನಾಳೆ ಐದು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರಂದು ಮುಂಜಾನೆ ಹತ್ತು ಗಂಟೆಗೆ I B ಎದುರಿಗೆ ಅಥವಾ ಅಂಬೇಡ್ಕರ್ ಸರ್ಕಲದಲ್ಲಿ ಜಮಗೊಂಡು ತಹಸೀಲ್ದಾರ್ ಮನವಿ ಕೊಡುವ ಮುಖಾಂತರ ಧರಣಿ ಸತ್ಯಾಗ್ರಹವನ್ನು ಪ್ರಾರಂಭಿಸೋಣ. ನಮಗೆ ಮೂರು ಸಾವಿರ ಐದುನೂರು ರೂಪಾಯಿ ಸಿಗುವವರೆಗೆ ಯಾವುದೇ ಕಾರಣಕ್ಕೂ ಯಾರು ಹಿಂತೆಗೆಯೋದು ಬೇಡ. ನಾವು ಈ ಒಂದು ವರ್ಷ ಬೆಳೆದಿರ್ತಕ್ಕಂಥ ಬೆಲೆಯನ್ನು ನಾವು ಹದಿನೈದು ದಿನ ನಾವು ಸಮಗ್ರವಾಗಿ ಹೋರಾಟ ಮಾಡಿದ್ರೆ ನಮಗೆ ಸಿಕ್ಕೇ ಸಿಗುತ್ತನ್ನ ನಂಬಿಕೆಯಿಂದ ನಾವೆಲ್ಲ ಕೊಡ್ಲಿಕ್ಕೆ ನಿರ್ಧಾರ ಮಾಡೀವಿ. ನಿಮ್ಮ ಜೊತೆ ನಾವಿರ್ತೀವಿ. ನೀವೆಲ್ಲರೂ ಯಾವುದೇ ಯಾರಿಗೂ ಹೆದರ್ಲಾರದೇನೆ ಈ ಸಭೆಗೆ ಬರಬೇಕಾಗಿ ತಮ್ಮಲ್ಲಿ ರೈತರ ರೈತರಿಂದ ಕಳಕಳಿ ಮನವಿ.
ಎಲ್ಲ ಅಫ್ಜಲ್ಪುರ ತಾಲೂಕಿನ ಸಮಸ್ತ ಕಬ್ಬು ಬೆಳೆಗಾರರಲ್ಲಿ, ಬರೀ ಅಫ್ಜಲ್ಪುರ ತಾಲೂಕು ಅಷ್ಟೇ ಅಲ್ಲ, ಜೇವರ್ಗಿ ತಾಲೂಕ ಮತ್ತು ಸಿಂದಗಿ ತಾಲೂಕ ಏನು ರೇಣುಕಾ ಸಕ್ಕರೆ ಕಾರ್ಖಾನೆ ಮತ್ತು ಕೆ ಪಿ ಆರ್ ಸಕ್ಕರೆ ಕಾರ್ಖಾನೆಗೆ ಒಳಪಟ್ಟಿರುವಂಥ ಎಲ್ಲ ಆತ್ಮೀಯ ರೈತ ಬಂಧುಗಳಲ್ಲಿ ಒಂದು ವಿನಂತಿ ಏನಂತ ಕೇಳಿದ್ರೆ, ಕಳೆದ ಜಿಲ್ಲಾಧಿಕಾರಿಗಳ ಎರಡು ಮೀಟಿಂಗ್ನಲ್ಲಿ ಕೂಡ ಆ ಕಾರ್ಖಾನೆ ಮಾಲೀಕರು ಕಬ್ಬಿನ ಬೆಲೆ ಘೋಷಣೆ ಮಾಡದೆ ಕಾರ್ಖಾನೆಯನ್ನು ಪ್ರಾರಂಭ ಮಾಡೋದಕ್ಕೆ ಮುಂದಾಗಿದ್ದಾರೆ. ಹಾಗಾಗಿ ಅಫ್ಜಲ್ಪುರ ತಾಲೂಕಿನ ಎಲ್ಲ ಸ್ವಾಭಿಮಾನಿ ರೈತ ಬಂಧುಗಳು ಒಂದು ನಿರ್ಧಾರ ಮಾಡಿದ್ದಾರೆ, ಇದೇ ರೀತಿ ಬಿಟ್ಟರೆ ಈ ಕಬ್ಬಿಗೆ ಈ ಎರಡೂ ಕಾರ್ಖಾನೆಯವರು ಶೋಷಣೆ ಮಾಡುವುದು ತಪ್ಪುದಿಲ್ಲ. ಹಾಗಾಗಿ ನಾವೆಲ್ಲರೂ ಒಂದು ನಿರ್ಧಾರ ಮಾಡಿ ಒಂದು ಧರಣಿ ಮಾಡಿ ಕಬ್ಬಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ಬೆಲೆಯನ್ನ ಪಡೆದೇ ಪಡೆಯೋಣ ಅನ್ನುವಂಥ ಮಾತನ್ನು ಹೇಳಿ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಹಾಗಾಗಿ ಎಲ್ಲ ಆತ್ಮೀಯ ರೈತ ಬಂಧುಗಳು ನಾಳೆ ಅಫ್ಜಲ್ಪುರ ತಾಲೂಕಿನಲ್ಲಿ ನಿರಂತರ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಎಲ್ಲ ಅಫ್ಜಲ್ಪುರ ತಾಲೂಕಿನ ಕಬ್ಬು ಬೆಳೆಗಾರರು ಈ ಒಂದು ಸಹಕರಿಸಿ ಹಾಗೂ ಇನ್ನೂ ವಿವಿಧ ಸಂಘಟನೆಗಳು ಕೂಡ ಇದಕ್ಕೆ ಸಾಥ್ ಕೊಡ್ತಾ ಇದ್ದಾರೆ. ತಾವೆಲ್ಲರೂ ಬಂದು ಭಾಗಿಯಾಗಿ ಅದೊಂದು ಯಶಸ್ವಿ ಪಡೆದು ಮೂರು ಸಾವಿರದ ಐದುನೂರು ರೂಪಾಯಿ ಬೆಲೆಯನ್ನ ಪಡೆದುಕೊಳ್ಳೋಣ ಅನ್ನುವಂಥ ಮಾತನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.